ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ವೀಕ್ಷಕರೇ, ಆಕಸ್ಮಿಕ ಬೆಂಕಿ ಅವಘಡ, ಲಕ್ಷಾಂತರ ರೂಪಾಯಿ ಮೌಲ್ಯದ ಫಸಲು ಬೆಂಕಿಗಾಹುತಿ. ಹೌದು ವೀಕ್ಷಕರೇ, ಶಿರಾ ತಾಲೂಕಿನ ಗುಂಡಪ್ಪ ಚಿನ್ನೇನಹಳ್ಳಿ ಗ್ರಾಮದ ರೈತ GE Chetan Kumar ಅವರಿಗೆ ಸೇರಿದ ಬೇವನಹಳ್ಳಿ ಸರ್ವೆ ನಂಬರ್ನ 418/3ರಲ್ಲಿ 300 ತೆಂಗು, 1,000 ನುಗ್ಗೆ ಗಿಡ, 50 ಮಾವು, 20 ಹಲಸಿನ ಹಣ್ಣಿನ ಗಿಡಗಳು ಸೇರಿದಂತೆ ಹನಿ ನೀರಾವರಿ ಪದ್ಧತಿಗೆ ಬಳಸಿದ್ದ ಟ್ಯೂಬ್ಗಳು, ಮೈಕ್ರೋಟ್ಯೂಬ್ಗಳು, ಪೈಪ್, ಕೇಬಲ್ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಗಿಡಮರಗಳು ಬೆಂಕಿಗೆ ಆಹುತಿಯಾಗಿದೆ. ಶುಕ್ರವಾರ ಸಂಜೆ ಆಕಸ್ಮಿಕ ಬೆಂಕಿ ಕಾಡ್ಗಿಚ್ಚಿನಂತೆ ಹರಡಿ ಕ್ಷಣ ಮಾತ್ರದಲ್ಲಿ ತೋಟ ಬೆಂಕಿಗೆ ಆಹುತಿಯಾಗಿದ್ದು, ಸರ್ಕಾರ ತಕ್ಷಣ ಪರಿಹಾರ ನೀಡುವಂತೆ ರೈತ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತರಾದ ಹೀರಣ್ಣ, ಸಿದ್ಧಗಂಗಪ್ಪ, ಗುಣ್ಣಯ್ಯ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. ವೀಕ್ಷಕರೇ, ಎಲ್ಲೋ ಒಂದ್ ಕಡೆ ರೈತರು ಕಷ್ಟಪಟ್ಟು ಜೀವನ ನಡೆಸತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾದ ಅವಘಡಗಳು ಸಂಭವಿಸಿದಾಗ ರೈತ ಕಂಗಾಲಾಗೋದು 100ಕ್ಕೆ 100 ಖಚಿತ. ಇಂತಹ ಸಂದರ್ಭದಲ್ಲಿ ರೈತ ಇನ್ನೇನ್ ಮಾಡಕ್ ಸಾಧ್ಯ? ರೈತ ಕೂಡ ಎಲ್ಲೋ ಒಂದ್ ಕಡೆ ಇಷ್ಟೆಲ್ಲ ನಾನು ಕಷ್ಟ ಬಿದ್ದು ತೆಂಗು, ಅಡಿಕೆ ಪ್ರತಿಯೊಂದು ಕೂಡ ನಾನು ಬೆಳೆಸಿದ್ದೆ, ಎಲ್ಲೋ ಒಂದ್ ಕಡೆ ತರ ಅನಾಹುತ ಆಯ್ತಲ್ಲ ಅನ್ನೋ ಒಂದು ತುಂಬಾನೇ ಒಂದು ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋ ಪರಿಸ್ಥಿತಿ ಇರ್ತಕ್ಕಂಥ ರೈತರು. ವರದಿ ಪಾನಹಳ್ಳಿ ಬಾಬು, Karnataka public news, Sira.
ನಮಸ್ತೆ ಹಿರಣ್ಣವ್ರೆ, ಇದು ಯಾವ ಥರ ಆಯಿತು ಅಂತ?
ಸ್ವಾಮಿ, ಗೊತ್ತಿಲ್ಲ ಯಾವ ಥರ ಬಂತು ಅಂತನ. ಆ ಕಡೆಯಿಂದ ಪೂರ್ವದಿಂದ ಬಂತು. ಇದು ಬೇನಹಳ್ಳಿ ಸರ್ವೆ ನಂಬರು 418/3. ಇದರಲ್ಲಿ 300 ತೆಂಗಿನ ಗಿಡ, 300 ನಿಂಬೆ ಗಿಡ, 1,000 ನುಗ್ಗೆ ಗಿಡ, ಹಾಕಿದ್ದನ ಬಾಳೆ ಗಿಡಗಳಿದ್ವು. ಹಾಕಿದ ಇದು ಈ ಥರ ಕೇಬಲ್ಲು, ರ್ಯಾಟ್ರಾಲು ಎಲ್ಲ ಇದಾಗೋಗಿದೆ ಸ್ವಾಮಿ. ಹಾಂ, ಹಾಕಿದ್ದು ಗೊತ್ತಾಗ್ತಾ ಇಲ್ಲ.
ಹೆಂಗೆ ಅಂತ ಆಗಿದೆ ಅಂತ
ಪಕ್ಕದಲ್ದವ್ರು ಫೋನ್ ಮಾಡಿದ್ರು, ನಾನು ಮನೆಯಲ್ಲಿದ್ದೆ. ಬರೋ ಅಷ್ಟೊತ್ತಿಗೆ ಎಲ್ಲ ಹತ್ಕೊಂಡು ಹೋಗಿತ್ತು. ಏನು ಎಂಬುದೇ ಗೊತ್ತಾಗಿಲ್ಲ. ಯಾರಿಕ್ಕವ್ರೆ ಏನು ಮಾಡಿವ್ರೆ ಎಂಬುದೇ ಇದಿಲ್ಲ ನನಗೆ. ಮಾತಾಡೋಕ್ಕೂ ಸೋಚ್ದಂಗಿತ್ತು. ನಮ್ಮ ತಮ್ಮ ಗುಂಡಯ್ಯ ಬಂದಿದ್ದ, ಅವನೇನೆ ಎಲ್ಲರಿಗೂ ಫೋನ್ ಮಾಡಿ ಇದು ಮಾಡಿ ಕರೆಸ್ಕೊಂಡು ಇನ್ಸ್ಪೆಕ್ಟ್ರು ಅವ್ರನ್ನೆಲ್ಲ ಜನಗಳು ಬಂದು ಇದ್ದಿದ್ರಾಗ ಅವಾಯ್ಡ್ ಮಾಡಿದ್ರು. ಅಗ್ನಿಶಾಮಕ ದಳಕ್ಕೆ ಅದಕ್ಕೂ ಫೋನ್ ಮಾಡಿದ್ವಿ.
ಇದು ಮಧ್ಯದಾಗ ಐತಲ್ಲ, ಇದು ಅಕ್ಕಪಕ್ಕ ಬಿಟ್ಟು ಇಲ್ಲೇ ಬೀಳ್ಬೇಕಂದ್ರೆ ಏನಾದ್ರು ಕಾರಣ ಐತಾ ಅಂತ?
ಆ ಕಡೆಯಿಂದ ಬಂದಿದೆ ಸ್ವಾಮಿ, ಪೂರ್ವದಿಂದ ಬಂದಿದೆ. ಆ ಕಡೆಯಿಂದ ಪೂರ್ವದಿಂದ ಬಂದಿದೆ. ಅವು ಇವರು ರಮೇಶ್ ನೋಲ್ದಿಂದ ಬಂದಿದೆ. ಅಲ್ಲಿ ಬೆಂಗಳೂರಲ್ಲಿಗೂ ಸ್ವಲ್ಪ ಸುಟ್ಟೈತಂತೆ, ನಾನು ನೋಡಿಲ್ಲ ಅದನ್ನು.
ಯಾರಾದರೂ ಇಟ್ಟಿದಾರಂತ?
ಅನುಮಾನ ಐತಾ?
ಇಲ್ಲ ಸ್ವಾಮಿ, ಸುಮ್ಮನೆ ನಾನು ಹೆಂಗೆ ಹೇಳೋದು, ನಿಮ್ಮ ಬೇರೆ ಮೇಲೆ ನಾನು ಕಣ್ಣಾರೆ ನೋಡಿಲ್ಲ.
ಹಾಂ ಹಾಂ.
ಹಾಂ, ನಾನು ಬರುವಾಗ ನಮ್ಮ ಹೊಲ್ದಾಗೆ ದಗ ದಗ ಹತ್ಕೊಂಡು ಉರಿತಾಯಿತ್ತು.
ಹ್ಞೂ
ನಾವು ನಮ್ಮ ಗುಂಡಯ್ಯ ಇದೆಲ್ಲ ಕೆಡ್ಸೋಕ್ಕೆ ಆದಷ್ಟು ಸಾಹಸ ಮಾಡಿವಿ, ಏನು ಮಾಡಿದ್ರು ಆಗಲೇ ಇಲ್ಲ.
ಹ್ಞೂ.
ಎಲ್ಲ ಹತ್ಕೊಂಡು ಉರಿತು. ತಿರುಗಿ ಇನ್ಸ್ಪೆಕ್ಟ್ರು ಬಂದು ಅವರು ತೆಂಗು ಒಂದು 300 ಇದ್ದಾವೆ, ಎಲ್ಲ ಫಸ್ಲಿಗೆ ಬಂದಿದ್ದವು, ಎಲ್ಲ ಫಸಲು ಬಿಟ್ಟಿದ್ವು.
ಈ ತೆಂಗು ಎಷ್ಟಿದ್ದಾವೆ? ಫಸ್ಲಿಗೆ ಬಂದು ಎಲ್ಲ ಫಸ್ಲಿದ್ವಾ? ಹಾಂ ಹಾಂ.
ನುಗ್ಗೆ ಗಿಡ 1000 ಇದ್ವು, ಒಂದು 300 ನಿಂಬೆ ಗಿಡ ಇದ್ವು, ಒಂದು 50 ಮಾವಿನ ಗಿಡ, ಒಂದು 20 ಹಲಸಿನ ಗಿಡ, ಬಾಳೆ ಸ್ವಲ್ಪ ಇತ್ತು, ಕಬ್ಬು ಸ್ವಲ್ಪ ಇತ್ತು, ಮನೆ ಪೂರ್ತಿ ಹಾಕ್ಕೊಂಡಿದ್ವಿ.
ಹ್ಞೂ. ಹಾಂ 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 ಹಾಂ. ಈಗ ಮೋಟ್ರು ಅವೆಲ್ಲ ಮೋಟ್ರು ಸುಟ್ಟೋಯ್ತಾ?
ಮೋಟ್ರು ಇಲ್ಲ, ಮೋಟ್ರ್ ಏನು ಸುಟ್ಟೋಗಿಲ್ಲ, ಎಲ್ಲ ಕೇಬಲೆಲ್ಲ ಸುಟ್ಟೋಗೈತೆ, ರ್ಯಾಟ್ರಲ್ಲೆಲ್ಲ ಸುಟ್ಟೋಗೈತೆ.
ಹಾಂ ಹಾಂ ಹಾಂ
ಸ್ಟಾರ್ಟ್ರುಗಳು ಅವೆಲ್ಲ ರೂಮಲ್ಲಿದ್ದವು.
ಹಾಂ
ಹಾಕಿದ ನಮ್ಮ ಅಜ್ಜಿಗೆ ಗುಡ್ಡಿಗೆ ಎಲ್ಲ ಇದು ಮಾಡಿದ್ವು, ಅದೆಲ್ಲ ಕೇಬಲೆಲ್ಲ ಸುಟ್ಟೋಗೈತೆ,
ಹ್ಞೂ ಹ್ಞೂ.
ಲೈಟಿಂಗ್ಸ್ ಮಾಡಿದ್ದು.
ಸರ್ಕಾರಕ್ಕೆ ಏನು ಕೇಳೋಕೆ ಇಷ್ಟಪಡ್ತೀರಾ?
ಸ್ವಾಮಿ, ಇದು ನಷ್ಟ ಆಗಿರೋದು ಪರಿಹಾರ ಇದು ಮಾಡಿಕೊಡೋಕ್ಕೆ ನಾನು ಕೇಳ್ಕೊಂತೀನಿ ಸ್ವಾಮಿ.
ರೆವಿನ್ಯೂನವ್ರಿಗೆ ಫೋನ್ ಮಾಡಿದ್ರಾ?
ಫೈರ್ ಇಂಜಿನಿಯರಿಗೆ ಫೋನ್ ಮಾಡಿದ್ದು, ಆ ರೆವಿನ್ಯೂರಿಗೆ ಫೋನ್ ಮಾಡಿದ್ವಿ, ನಿನ್ನೆ ಮಾಡಿದ್ದೆ, ಆಯಪ್ಪ ಎತ್ತಲಿಲ್ಲ.
ರೆವಿನ್ಯೂನರಿಗೆ. ಹಾಂ ಹಾಂ.
ತಿರ್ಗಾ ಸಿದ್ಧಗಂಗಾಪುರಕ್ಕೆ ಕಳಿಸ್ದೆ, ಬೆಳಗ್ಗೆ ಮಾಡೋಣ ಅಂತ ಅಂದರು. ತಿರ್ಗಾ ಬೆಳಗ್ಗೆ ಮಾಡಿದೆ ನಾನೇ, ಮಾಡಿದಾಗ ಎತ್ತಿರು.
ಹ್ಞೂ.
11 ಗಂಟೆಗೆ ಬಂದು ನಾನು ನೋಡ್ತೀನಪ್ಪ ಅಂತ ಹೇಳಿದರು. 11 ಗಂಟೆಗೆ ಈಗ ಬರ್ತಾರಂತೆ. ಹಾಂ.
ಶಿರಾ ತಾಲೂಕು ಗೌಡಗೆರೆ ಹೋಬಳಿ ಗುಂಡಪ್ಪ ಚಿಕ್ಕೇನಹಳ್ಳಿ ವಾಸ CG ಹಿರಣ್ಣರ ಹೊಲದಲ್ಲಿ ಪ್ರಕೃತಿ ವಿಕೋಪನೋ ಏನೋ ಗೊತ್ತಿಲ್ಲ. ಬಾಳೆ ಗಿಡ, ತೆಂಗಿನ ಗಿಡ, ಮಾವಿನ ಗಿಡ, ಹಲಸಿನ ಗಿಡ, ನುಗ್ಗೆ ಗಿಡ ಸುಮಾರು ಫಸಲೆಲ್ಲ ಹಾನಿಯಾಗಿದೆ. ಅದು ಏನೋ ಯಾರು ಬೆಂಕಿ ಇಕ್ಕಿರೋ ಅಥವಾ ಪ್ರಕೃತಿಯಿಂದ ಅಥವಾ ಏನೋ ಗೊತ್ತಿಲ್ಲ. ಸರ್ಕಾರದವರು ಇದನ್ನೆಲ್ಲ ನೋಡಿ ಸೂಕ್ತ ಪರಿಹಾರ ಕೊಡಬೇಕು. ಸಮಯಕ್ಕೆ ಸರಿಯಾಗಿ ಯಾರೋ VI ಆಗಲಿ RI ಆಗಲಿ ಬರ್ತಾ ಇಲ್ಲ. ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ. ನಿನ್ನೆ ನಮ್ಮ ಮಾವನವರು ಫೋನ್ ಮಾಡವ್ರೆ, 3-4 ಸಾರಿ VIಗೆಲ್ಲ ಮಾಡ್ಯವ್ರೆ, ಫೋನ್ ಎತ್ತಿಲ್ಲ. ಇವತ್ತು 11 ಗಂಟೆಗೆ ಬರ್ತೀವಿ ಅಂತಂದ್ರೆ ಇನ್ನೂ ಬಂದಿಲ್ಲ. ಸರ್ಕಾರದವರು ಸೂಕ್ತ ಕ್ರಮ ಕೈಗೊಂಡು ಬೇಗ ಇವ್ರಿಗೆ ಪರಿಹಾರ ಮಾಡಿಕೊಟ್ರೆ ಭಾರಿ ಒಳ್ಳೆಯದಾಗುತ್ತೆ. ಹಳ್ಳಿ ರೈತರುಗಳು ಭಾರಿ ಕಷ್ಟ ಆಗುತ್ತೆ ಸರ್. ಸರ್ಕಾರ ಸೂಕ್ತ ಪರಿಹಾರ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ಗುಣಾರೆ, ನೀವು ಯಾವ ಥರ ನೋಡಿದ್ರಿ? ನಿಮಗೆ ಗೊತ್ತಾಗಿದೆ ಯಾವಾಗ?
ನಾವು ಊರೊಳಗಿದ್ವಿ, ನಮ್ಮ ಅಣ್ಣಾರು ಬಂದರು.
ಹಾಂ.
ಅಣ್ಣಾರು ಬಂದು ನನಗೆ ಫೋನ್ ಹಾಕಿರು. ನಾನು ಎಲ್ಲ ಕಡೆ ಫೋನ್ ತಿಳಿಸಿ ತಿರ್ಗಾ ಬರೋಂಗೆ ಮಾಡಿ ಎಲ್ಲ ಬಂದ್ಬಿಟ್ಟು ಎಲ್ಲ ನಾವೆಲ್ಲ ಸೊಪ್ಪು ಅದು ಎಲ್ಲ ಕಿತ್ಕೊಂಡು ಮಣ್ಣು ಹಾಕಿ ಕೆಡ್ಸೀವಿ.
ಹ್ಞೂ
ಫೈರ್ ಇಂಜಿನಿಗೆ ಫೋನ್ ಮಾಡೀವಿ, ತಿರ್ಗಾ ಇನ್ನೇನು ಕೆಟ್ಟೋಗೈತೆ ಅಂತಂದೇಳಿ ಸುಮ್ಮನಾದ್ವಿ.
ಹ್ಞೂ. ಎಷ್ಟು ನಷ್ಟ? ಎಲ್ಲ ನಷ್ಟ ಜಾಸ್ತಿ ಆಗೈತಲ್ಲ.
ಈ ಅದೇ 3000 ಅಲ್ಲ, 300 ತೆಂಗಿನ ಗಿಡ, 1000 ನುಗ್ಗೆ ಗಿಡ, ಒಂದು 50 ಮಾವಿನ ಗಿಡ, ಬಾಳೆ ಗಿಡ, ಬೇರೆ ಬೇರೆ ಟೈಪ್ ಎಲ್ಲ ಇದ್ದಾವೆ.
ಹ್ಞೂ. ಒಟ್ಟಿಗೆ ಬೇರೆ ಬೇರೆ ಟೈಪ್ ಫಸಲೆಲ್ಲ
ನುಗ್ಗೆ ಗಿಡ ಇವೆಲ್ಲ ಇದ್ದಾವೆ.
ಹಾಂ ಹಾಂ.
ನಷ್ಟವಾಗೈತೆ. ಏನಾದರೂ ಪರಿಹಾರ.
ಈ ಸೆಂಟ್ರನಾಗಿರೋದ್ರಿಂದ ಏನು ಅನಿಸುತ್ತೆ ನಿಮಗೆ ಇದು?
ಇದು ರೈತ್ರದ್ದು ಭಾರಿ ಕಷ್ಟ, ಏನು ಮಾಡ್ಬೇಕು ಎಂಬುದೇ ತಿಳಿಯಲ್ಲ.
ಹಾಂ
ಯಾರು ಬೆಂಕಿ ಇಕ್ಕಿಯೋರು ಎಂಬುದು ಯಾರಿಗೂ ಕಾಣ್ತಾ ಇಲ್ಲ.
ಹಾಂ.
ಎಲ್ಲ ಅಕ್ಕಪಕ್ಕ ಯಾರೋ ಬೀಡಿ ಗೀಡಿ ಏನೋ ಸೇದೋ ಏನೋ ಮಾಡಿ ಹಾಕಿದ್ದಾರೆ, ಹಿಂಗಾಗೋಗೈತೆ.
ಹ್ಞೂ. ಸರ್ಕಾರಕ್ಕೆ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ಕಾರಕ್ಕೆ ನಮ್ಮನ್ನು ನೋಡಿ ಅದೇನು ಪರಿಹಾರ ಕೊಡಬೇಕು ಅಂಬೋದೈತೋ ಕೊಡಬೇಕು ಅಷ್ಟೇ.
ಅಧಿಕಾರಿಗಳು ಇನ್ನೂ ಬಂದಿಲ್ಲ.
ಅಧಿಕಾರಿಗಳಿಂದ ಬಂದಿಲ್ಲ. ಈಗ ನಮ್ಮ ಅಣ್ಣ ಫೋನ್ ಮಾಡಿತ್ತಂತೆ, 11 ಗಂಟೆಗೆ ಬರ್ತೀವಿ ಅಂತ ಹೇಳೋರಂತೆ, ಬಂದಿಲ್ಲ. ಬಂದಾಗ ಅದೇನು ಮಾಡ್ತಾರೋ ಗೊತ್ತಿಲ್ಲ.
ಹೆಸರು ಚೇತನ್ ಅಂತ, ಗುಂಡಪ್ಪ ಗ್ರಾಮದವನು. ಒಂದು 300 ತೆಂಗಿನ ಗಿಡ, 1000 ನುಗ್ಗೆ ಗಿಡ, ನಿಂಬೆ ಗಿಡ ಅವೆಲ್ಲ ಇದ್ದವು. ಈ ಕಡೆಯಿಂದ ಬಂದಿದೆಯಂತೆ. ಅದು ಯಾರು ಕಿಡಿಗೇಡಿಗಳು ಮಾಡಿದಾರೋ ಗೊತ್ತಿಲ್ಲ.
ನಿಮ್ಮ ಹೆಸ್ರಿಗೆ ತಾನೇ ಇರೋದು?
ನಮ್ಮ ಹೆಸ್ರಿಗೆ ಇರೋದು. ಜೀವನಾಂಶಕ್ಕೆ ಅಂತ ಮಾಡ್ಕೊಂಡಿದ್ವಿ. ಹಾಗಾಗಿ ಈ ಥರ ಆಗಿದೆ. ಸೂಕ್ತ ಪರಿಹಾರ ಕೊಟ್ಟು ಇದು ಮಾಡಬೇಕು.
ಯಾರಾದರೂ ಇಟ್ಟಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ ಏನಾದ್ರು ಅನ್ಸುತ್ತಾ?
ಹೇಳೋಕ್ಕಾಗಲ್ಲ ಸರ್, ಆ ಕಡೆಯಿಂದ ಬಂದಿದೆ ಅಂತ ಹೇಳಿದ್ರು. ನಾನು ಪ್ರತ್ಯಕ್ಷದರ್ಶಿ ಅಲ್ಲ.
ನೀವು ಹೊರಗಡೆ?
ನಾನು ಬೆಂಗಳೂರಲ್ಲಿ ಇದ್ದೆ. ಅಲ್ಲಿ ನಮ್ಮ ತಂದೆಯವ್ರು ನೋಡ್ಕೊತಿದ್ರು ಎಲ್ಲನ, ಎಲ್ಲ ಇದನ್ನು ಮಾಡ್ತಿದ್ರು.
ತಂದೆ ನೋಡ್ಕೊಳೋದು. ಹಾಂ ಹಾಂ. ಚೆನ್ನಾಗಿ ಬೆಳೆಸಿದ್ರು.
ಏನೋ ಚೆನ್ನಾಗಿದ್ವು ಎಲ್ಲ, ಫಸ್ಲಿಗೆ ಬಂದಿದ್ವು ಆಲ್ರೆಡಿ.
ಹಾಂ ಹಾಂ. ಚೆನ್ನಾಗಿ ಇದಿದ್ರೆ ಚೆನ್ನಾಗಿ ಆದಾಯ ಬರೋದು.
ಬರೋದು. ನಾವು ನುಗ್ಗೆ ಗಿಡದಲ್ಲೂ ಫಸ್ಲು ತಗೊತಾ ಇದ್ವಿ ಆಲ್ರೆಡಿ, ನಿಂಬೆ ಗಿಡದಲ್ಲಿ ತಗೊತಾ ಇದ್ವಿ.
ಎಲ್ಲನೂ ಬೆಂಕಿ.
ಎಲ್ಲ ಸರ್ವನಾಶ ಆಗೋಗಿದೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.